ನಾನು ರವೀಂದ್ರನಾಥ್ ಅಂತ ಸರ್. ನಮ್ಮ ಸ್ವಂತ ಸ್ಥಳ ಚಳ್ಳಕೆರೆ, ಚಿತ್ರದುರ್ಗ ಜಿಲ್ಲೆ. ಆ ಚಳ್ಳಕೆರೆಯಲ್ಲಿ ಒಂದರಿಂದ ಒಂದನೇ ಕ್ಲಾಸು, ನರ್ಸರಿ ಒಂದನೇ ಕ್ಲಾಸು ಮತ್ತು ಡಿಗ್ರಿವರೆಗೆ S L C, P U C ಮತ್ತು ಬಿ ಎಸ್ ಸಿ ಡಿಗ್ರಿವರೆಗೆ ನಾನು ಸ್ಟಡಿ ಮಾಡಿದೆ. ಆ ನಂತರ ಚಿತ್ರದುರ್ಗದಲ್ಲಿ ಬಿ ಎಡ್ ಕಾಲೇಜಲ್ಲಿ, ಗೌರ್ಮೆಂಟ್ ಬಿ ಎಡ್ ಕಾಲೇಜಿನಲ್ಲಿ ಬಿ ಎಡ್ ಇದನ್ನು ಡಿಗ್ರಿಯನ್ನು ತಗೊಂಡೆ. ಆ ನಂತರ ಅಲ್ಲಿಂದ ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಎಮ್ ಎಡನ್ನು ಸ್ಟಡಿ ಮಾಡಿದೆ. ಆನಂತರ ಒಂದು ವರ್ಷ ಜನಸೇವಾ ವಿದ್ಯಾಕೇಂದ್ರ ಅಂತ ಮಳ್ಳೂರು ಆನಂದರಾವ್ ಸ್ಕೂಲ್ ಅಂತಾರೆ, ಮಾಗಡಿ ರೋಡಲ್ಲಿ ಇದೆ, ತಾವರೆಕೆರೆ ಹತ್ರ. ಅಲ್ಲಿ ಒಂದು ವರ್ಷ ಹೈಸ್ಕೂಲ್ ಟೀಚರ್ ಆಗಿ ಕೆಲಸ ಮಾಡಿದೆ. ಆ ನಂತರ ಹಾಸನದಲ್ಲಿ ಕೃಷ್ಣ ಜೂನಿಯರ್ ಕಾಲೇಜ್ ಅಂತ ಅಲ್ಲಿ ಒಂದು ವರ್ಷ ಲೆಕ್ಚರ್ ಆಗಿದೆ. ನನ್ನ ಇಪ್ಪತ್ತೆರಡನೇ ವಯಸ್ಸಿಗೆ ನಾನು ಬರೋಡಾಕ್ಕೆ ಹೋದೆ. M S university, Maharaja Sayajirao university of Baroda ಅಂತ. ಅಲ್ಲಿ ನಾಲ್ಕು ವರ್ಷಗಳ ಪಿ ಎಚ್ ಡಿ ಪದವಿಯನ್ನು ಎಜುಕೇಷನ್ ಶಿಕ್ಷಣ ಕ್ಷೇತ್ರದಲ್ಲಿ ಪಿ ಎಚ್ ಡಿಯನ್ನು ಮಾಡಿದೆ. ಆನಂತರ ಅಲ್ಲೇ ರಿಸರ್ಚ್ ಅಸೋಸಿಯೇಟ್ ಅಂತ ಮತ್ತು ಟೆಂಪರರಿ ಲೆಕ್ಚರ್ ಆಗಿ ಎರಡು ವರ್ಷ ಕೆಲಸ ಮಾಡಿದೆ. ತದನಂತರ ಡೆಲ್ಲಿನಲ್ಲಿ, ನ್ಯೂ ಡೆಲ್ಲಿನಲ್ಲಿ National Institute for Educational Planning and Administration ಅಂತ ಇದೆ, ಅಲ್ಲಿ ರಿಸರ್ಚ್ ಅಸೋಸಿಯೇಟ್ ಆಗಿ ಕೆಲಸ ಮಾಡಿದೆ ಒನ್ ಇಯರು. ಆ ನಂತರ ಮಹಾರಾಷ್ಟ್ರದ ಕೊಲ್ಹಾಪುರದಲ್ಲಿ ಶಾಹು ಮ್ಯಾನೇಜ್ಮೆಂಟ್ ಇನ್ಸ್ಟಿಟ್ಯೂಟ್ ಅಂತ ಇದೆ, ಅಲ್ಲಿ ಎರಡು ವರ್ಷಗಳ ಕಾಲ ಕೆಲಸ ಮಾಡಿದೆ. ಅದರ ನಂತರ ಇದರಲ್ಲಿ Kuvempu university B R project Shivamogga ಡಿಸ್ಟಿಕ್ನಲ್ಲಿದೆ, ಅಲ್ಲಿ ನಾಲ್ಕು ವರ್ಷಗಳ ಕಾಲ ಸೋಷಿಯಾಲಜಿ ವಿಭಾಗವನ್ನು ಶುರು ಮಾಡಿ ನಾಲ್ಕು ವರ್ಷಗಳ ಕೆಲಸ ಮಾಡಿದೆ. ಅದರ ನಂತರ doctor T M A Pai college of education ಅಂತ ಉಡುಪಿಯಲ್ಲಿ ಎಮ್ ಎಡ್ ಕೋರ್ಸನ್ನು ನಾನು ಟೀಚ್ ಮಾಡ್ತಾ ಇದ್ದೆ. ಅದು ಅಲ್ಲಿ ಒಂಬತ್ತು ಹತ್ತು ವರ್ಷ ಕೆಲಸ ಮಾಡಿದೆ. ಆ ನಂತರ ತಮಿಳುನಾಡಿನ ಕರೂರಿನಲ್ಲಿ ಒಂದು ಐದು ವರ್ಷ ಕೆಲಸ ಮಾಡಿದ್ದೇನೆ ಸರ್, ಅದು ಬಿ ಎಡ್ ಕಾಲೇಜಿನಲ್ಲಿ. ನಿತ್ಯ ಭವಿಷ್ಯ ಅಂತಕ್ಕಂಥದ್ದು ಇಲ್ಲ ಅದು. ಯಾಕೆಂದರೆ ಈಗ ನಮ್ಮ ರಾಶಿ ಕುಂಡಿ, ಯಾರದೇ ಒಬ್ಬರು ಜನ್ಮಕುಂಡ್ಲಿಯನ್ನು ನೋಡಿದ್ದೆ ಆದರೆ ಹನ್ನೆರಡು ಮನೆ, ರಾಶಿ ಕುಂಡಿನಲ್ಲಿ ಹನ್ನೆರಡು ಮನೆಗಳಿರುತ್ತೆ, ಒಂಬತ್ತು ಗ್ರಹಗಳಿರುತ್ತೆ. ಆ ಒಂಬತ್ತು ಗ್ರಹಗಳದ್ದು ಬೇರೆ ಬೇರೆ ದೆಸೆಗಳೆಲ್ಲ ಇರುತ್ತೆ ಮನುಷ್ಯನ ಜೀವನದಲ್ಲಿ. ಆ ಹಿಂದೂಗಳ ಪ್ರಕಾರ ಮನುಷ್ಯನಿಗೆ, ಪ್ರತಿಯೊಬ್ಬ ಮನುಷ್ಯನಿಗೆ ನೂರ ಇಪ್ಪತ್ತು ವರ್ಷದವರೆಗೆ ಆಯುಸ್ಸನ್ನು ಕೊಟ್ಟಿರ್ತಾರೆ. ಆದರೆ ಸಾಧಾರಣವಾಗಿ ಅಷ್ಟು ವರ್ಷ, ನೂರ ಇಪ್ಪತ್ತು ವರ್ಷ ಬದುಕಲ್ಲ, ಎಪ್ಪತ್ತು, ಎಂಬತ್ತು, ಅರವತ್ತು ಅಥವಾ ಕೆಲವರು ತೊಂಬತ್ತು, ನೂರು ಈ ಥರ ಎಲ್ಲ ಬದುಕ್ತಾರೆ. ಆ ಎಷ್ಟು ದೆಸೆಗಳು ನಡೆಯುತ್ತೆ, ಕೆಲವು ಪ್ರತಿಯೊಂದು ಗ್ರಹಗಳಿಗೂ ಒಂದೊಂದು ಪೀರಿಯಡ್ ಇರುತ್ತೆ, ದಶಾಕಾಲ ಇರುತ್ತೆ. ಈಗ ರವಿ ದೆಸೆ ಆರು ವರ್ಷ ಅಂತ ಇರುತ್ತೆ, ಚಂದ್ರ ದೆಸೆ ಹತ್ತು ವರ್ಷ ಅಂತ ಇರುತ್ತೆ, ಕುಜ ದೆಸೆ ಮತ್ತು ಕೇತು ದೆಸೆಗಳು ಏಳು ವರ್ಷ ಅಂತ ಇರುತ್ತೆ, ಬುಧ ದೆಸೆ ಅಂತಕ್ಕಂಥದ್ದು ಹದಿನೇಳು ವರ್ಷ ಇರುತ್ತೆ, ಗುರು ದೆಸೆ ಅಂತಕ್ಕಂಥದ್ದು ಹದಿನಾರು ವರ್ಷ ಇರುತ್ತೆ, ಶನಿ ದೆಸೆ ಅಂತಕ್ಕಂಥದ್ದು ಹತ್ತೊಂಬತ್ತು ವರ್ಷ ಇರುತ್ತೆ, ರಾಹು ದೆಸೆ ಅಂತಕ್ಕಂಥದ್ದು ಹದಿನೆಂಟು ವರ್ಷ ಇರುತ್ತೆ, ಶುಕ್ರ ದೆಸೆ ಅಂತಕ್ಕಂಥದ್ದು ಇಪ್ಪತ್ತು ವರ್ಷ ಇರುತ್ತೆ. ರವಿ ದೆಸೆ ಅಂತಕ್ಕಂಥದ್ದು ಆರು ವರ್ಷ, ಅದು ಬಹಳ ಕಮ್ಮಿ. ಹೆಚ್ಚು ಮ್ಯಾಕ್ಸಿಮಮ್ ಅಂತ ಅಂದಿದ್ದೆ ಆದರೆ ಶುಕ್ರ ದೆಸೆ ಇರುತ್ತೆ. ಈಗ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಈ ಒಂಬತ್ತು ಗ್ರಹಗಳಿದ್ರೆ ಎಲ್ಲಾ ಗ್ರಹಗಳು ಕೂಡ ಚೆನ್ನಾಗಿರುವುದಿಲ್ಲ. ಕೆಲವು ಗ್ರಹಗಳು ಚೆನ್ನಾಗಿರುತ್ತೆ, ಕೆಲವು ಗ್ರಹಗಳು ಚೆನ್ನಾಗಿರುವುದಿಲ್ಲ. ಆದ್ರಿಂದ ಆ ಚೆನ್ನಾಗಿರ್ತಕ್ಕಂಥ ಗ್ರಹಗಳ ದೆಸೆಗಳು ಬಂದಾಗ ಅವ್ರಿಗೆ ಚೆನ್ನಾಗಾಗುತ್ತೆ ಜೀವನದಲ್ಲಿ, ಆರ್ಥಿಕವಾಗಿ, ದೈಹಿಕವಾಗಿ, ಮಾನಸಿಕವಾಗಿ ಎಲ್ಲ ರೀತಿಯ ಪ್ರಗತಿಗಳು ಅವ್ರ ಜೀವನದಲ್ಲಿ ಆಗುತ್ತೆ. ಅದೇ ರೀತಿ ಯಾವಾಗ ಈ ಕೆಟ್ಟ ಗ್ರಹಗಳ ದೆಸೆಗಳು ಬರ್ತವೆ, ಅದು ಯಾವ ಗ್ರಹನೇ ಬೇಕಾರಾಗಿರ್ಬೋದು. ಈಗ ನನಗೆ ಉದಾಹರಣೆಗೆ ಗುರು ಮತ್ತೆ ಚಂದ್ರ, ಕುಜ ಇವೆಲ್ಲ ನನ್ನ ಜಾತಕದಲ್ಲಿ ಕೆಟ್ಟ ಗ್ರಹಗಳು. ಆದ್ರೆ ಬೇರೆಯವ್ರಿಗೆ, ಬೇರೆ ಲಗ್ನದ ಜಾತಕಗಳಿಗೆ ಅವು ಅದೇ ಗ್ರಹಗಳು ಚೆನ್ನಾಗಿರ್ಬೋದು. ಈಗ ಸಾಧಾರಣ ಜನರಲ್ ಆಗಿ ನಾವೇನ್ ಹೇಳ್ತೀವಿ, ಸಾಮಾನ್ಯವಾಗಿ ಶುಕ್ರ, ಬುಧ, ಚಂದ್ರ, ಗುರು ಇವು ಸೌಮ್ಯ ಗ್ರಹಗಳು ಮತ್ತೆ ತುಂಬಾ ಒಳ್ಳೆ ಗ್ರಹಗಳು ಅಂತ ಹೇಳ್ತಾರೆ. ಆ, ಅದೇ ರೀತಿ ಕುಜ, ರಾಹು, ಕೇತು, ರವಿ, ಶನಿ ಈ ಗ್ರಹಗಳು ಕೆಟ್ಟ ಗ್ರಹಗಳು ಅಂತ ಹೇಳ್ತಾರೆ, ಮಾರಕ ಗ್ರಹಗಳು, ಕ್ರೂರ ಗ್ರಹಗಳು ಅಂತ ಹೇಳ್ತಾರೆ. ಆದ್ರೆ ಎಲ್ಲಾ ಎಲ್ಲಾರ ಇದು ಜಾತಕದಲ್ಲಿ ಆ ರೀತಿ ಇರುವುದಿಲ್ಲ. ಶನಿ ಗ್ರಹ, ಕುಜ ಗ್ರಹ, ಕೇತು ಗ್ರಹ, ರಾಹು ಗ್ರಹ, ರವಿ ಗ್ರಹನೇ ಒಳ್ಳೇದಿರ್ಬೋದು. ಅದೇ ರೀತಿ ಚಂದ್ರ, ಬುಧ ಮತ್ತೆ ಈ ಇದು ಯಾವುದು ಬುಧ, ಶುಕ್ರ ಈ ಗ್ರಹಗಳೇ ಕೆಟ್ಟದ, ಗುರು ಕೂಡ ಕೆಟ್ಟದಿರ್ಬೋದು. ಆದ್ರಿಂದ ನಾವೇನ್ ಮಾಡ್ತೀವಿ ಅಂತಂದ್ರೆ, ಯಾರ ಇವರು ನಮ್ಮ ಕ್ಲೈಂಟ್ಸು ನಮ್ಮ ಹತ್ರ ಬಂದು ಕೇಳಿದ ಕೇಳಿದಾಗ ನಾವು ಆ ದೆಸೆಗಳನ್ನ ಫಸ್ಟು ಆ ಈಗ ಡಾಕ್ಟರ್ ಹತ್ರ ಹೋದಾಗ ಡಯಾಗ್ನೋಸಿಸ್ ಮಾಡ್ತಾರೆ. ಜ್ವರ ಅಂತಿದ್ರು ಕೂಡ ಒಬ್ಬ ಮನುಷ್ಯನಿಗೆ ಜ್ವರ ಬಂದಿದೆ ಅಂದ್ರೆ ಹತ್ತು ಜನ ಜ್ವರದ ಪೇಷಂಟ್ಸ್ ಇದ್ರು ಕೂಡ ಎಲ್ರಿಗೂ ಒಂದೇ ರೀತಿಯ ಕಾಯಿಲೆ ಇರುವುದಿಲ್ಲ. ಒಬ್ರಿಗೆ ಟೈಫಾಯ್ಡ್ ಇರ್ಬೋದು, ಇನ್ನೊಬ್ರಿಗೆ ಮಲೇರಿಯಾ ಇರ್ಬೋದು, ಇನ್ನೊರು ಇನ್ನೊಬ್ರಿಗೆ ಫ್ಲೂ ಇರ್ಬೋದು. ಈ ತರದ ಜ್ವರದಲ್ಲೂ ಕೂಡ ನಾನಾ ರೀತಿ ಇರುತ್ತೆ. ಆದ್ರಿಂದ ಐಡೆಂಟಿಫಿಕೇಶನ್ ಅಥವಾ ಡಯಾಗ್ನೋಸಿಸ್ ಯಾವ ರೀತಿಯ ಇವ್ರಿಗೆ ಜ್ವರ ಇದೆ ಮತ್ತೆ ಏನು ಪ್ರಾಬ್ಲಮ್ ಅಂತಕ್ಕಂಥದ್ದು ಇಂಪಾರ್ಟೆಂಟ್. ಅದೇ ರೀತಿ ನಮ್ಮ ಹತ್ರ ಕ್ಲೈಂಟ್ಸ್ ಜ್ಯೋತಿಷ್ಯ ಕೇಳಲಿಕ್ಕೆ ಬಂದಿದ್ದ ಬಂದಾಗ ನಾವು ಈ ವ್ಯಕ್ತಿಯ ಇದು ಕುಂಡ್ಲಿಯಲ್ಲಿ ಯಾವ ಗ್ರಹಗಳು ಚೆನ್ನಾಗಿದೆ, ಯಾವ ಗ್ರಹಗಳು ಚೆನ್ನಾಗಿಲ್ಲ ಅಂತಕ್ಕಂಥದ್ದು ಫಸ್ಟು ನಾವು ನಿರ್ಣಯ ಮಾಡ್ತೀವಿ. ಸಾಧ್ಯ ಇಲ್ಲ ಸರ್. ಅದು ಎಷ್ಟೊತ್ತಿದ್ರೂ ಗ್ರಹ ಇದು ದೆಸೆಗಳು, ದೆಸೆಗಳಲ್ಲಿ ಮತ್ತೆ ಭುಕ್ತಿಗಳು ಅಂತ ಬರುತ್ತೆ. ಅವು ಮೂರು ತಿಂಗಳು, ಆರು ತಿಂಗಳು, ಎಂಟು ತಿಂಗಳು ಈ ಥರ ಎಲ್ಲ ಇರುತ್ತೆ ಅಷ್ಟೇ ಹೊರತು ದಿನನಿತ್ಯದ ಒಂದು ಜೀವನದಲ್ಲಿ ನಾವು ಇವತ್ತು ಹಿಂಗಾಗ್ಬಿಡುತ್ತೆ ಹಂಗಾಗ್ಬಿಡುತ್ತೆ ಅಂತಕ್ಕಂಥದ್ದು ಹೇಳೋದು ಆಗು ಆಗು ಆಗೋದಿಲ್ಲ.
ಅಂದ್ರೆ ಇಷ್ಟು ದಿವಸ ನಾವು ಜನರಿಗೆ ಮೋಸ ಮಾಡ್ತಾನೆ ಬಂದಿದ್ದೀವಿ.
ಈಗ ನನ್ನ ಪ್ರಕಾರ ಇದೇ ಥರ ಸರ್ ಆಗಿರ್ತಕ್ಕಂಥದ್ದು. ನಾನಾಗಲೇ ಹೇಳ್ದಂತೆ ಕೆಲವು ಗ್ರಹಗಳು ಪ್ರತಿಯೊಬ್ಬ ಮನುಷ್ಯನಿಗೂ ಕೆಟ್ಟದಿರುತ್ತೆ, ಕೆಲವು ಗ್ರಹಗಳು ಕೆಲವು ಮನುಷ್ಯನಿಗೆ ಕೆಟ್ಟದಿರುತ್ತೆ. ಈಗ ಶನಿ ರಾಹು ಗ್ರಹಗಳೇ ಒಬ್ಬ ಮನುಷ್ಯನಿಗೆ ತುಂಬಾ ಒಳ್ಳೆ ಗ್ರಹಗಳಿರ್ಬೋದು. ಆದ್ರಿಂದ ಶನಿ ಏಳುವರೆ ಶನಿಯ ಕಾಲ ಸಾಡೆ ಸಾತ್ ಪೀರಿಯಡ್ ಅಲ್ಲಾಗ್ಲಿ, ಶನಿ ದೆಸೆ ನಡೀಬೇಕಾರಾಗ್ಲಿ ಅವ್ರಿಗೆ ಏನು ಕೆಟ್ಟದಾಗೋದಿಲ್ಲ. ಅದೇ ರೀತಿ ರಾಹು ಅವರ ಜನ್ಮ ಕುಂಡಲಿಯಲ್ಲಿ ಒಳ್ಳೆ ಮನೆಯಲ್ಲಿ ಇದ್ದಿದೆ ಆದ್ರೆ ಕೆಲವು ಉಪಜಯ ಸ್ಥಾನಗಳು ಅಂತ ಹೇಳ್ತಾರೆ. ಶನಿ, ರವಿ, ರಾಹು, ಕೇತು ಮತ್ತೆ ಕುಜ ಇವೆಲ್ಲ ಮೂರು, ಆರು, ಹತ್ತು, ಹನ್ನೊಂದರಲ್ಲಿ ಇದ್ದಿದ್ದೆ ಆದ್ರೆ, ಉಪಚಯ ಸ್ಥಾನಗಳಲ್ಲಿ ಇದ್ದಿದ್ದೆ ಆದ್ರೆ ಅವು ತುಂಬಾ ಶುಭ ಫಲವನ್ನು ಕೊಡ್ತದೆ. ಈಗ ಉದಾಹರಣೆ ನಮ್ಮ ಶ್ರೀರಾಮಚಂದ್ರನ ಒಂದು ಜಾತಕವನ್ನು ನೋಡಿದ್ದೆ ಆದ್ರೆ ಅವರು ಅಯೋಧ್ಯೆಯಲ್ಲಿ ರಾವಣನನ್ನು ಸಂಹಾರ ಮಾಡಿ ಮತ್ತೆ ಸೀತೆಯನ್ನು ವಾಪಸ್ ಕರ್ಕೊಂಬಂದ್ರಲ್ಲ, ಅಯೋಧ್ಯೆಯಲ್ಲಿ ಮತ್ತೆ ರಾಜಭಾರ ಮಾಡಿದ್ರಲ್ಲ ಹದಿನೇಳು ಹದಿನೇಳು ಹದಿನೆಂಟು ವರ್ಷ, ಅದು ರಾಹು ದೆಸೆಯಲ್ಲೇ ಆದ್ದು. ರಾಹು ಆರನೇ ಮನೆಯಲ್ಲಿದ್ದಾನೆ, ಅದು ಧನುರ್ರಾಶಿಯಲ್ಲಿದ್ದಾನೆ, ಅದು ನೀಚ ಸ್ಥಾನ. ನೀಚ ಸ್ಥಾನದಲ್ಲಿದ್ರು ಆರನೇ ಮನೆ ಅಂತಕ್ಕಂಥದ್ದು ಉಪಚಯ ಸ್ಥಾನ. ಆದ್ರಿಂದ ರಾಹು ತುಂಬಾ ಒಳ್ಳೆ ಫಲವನ್ನು ಕೊಟ್ಟ. ಹಾಗಾಗಿ ರಾವಣನ ಸಂಹಾರ ಮಾಡಿ ಸೀತೆಯನ್ನು ಕರ್ಕೊಂಡು ಬಂದು ಮತ್ತೆ ಅಯೋಧ್ಯೆಯಲ್ಲಿ ಅವರು ರಾಜನಾಗಿ ಸಿಂಹಾಸನವನ್ನು ಅಲಂಕರಿಸಿ ಹದಿನೇಳು ಹದಿನೆಂಟು ವರ್ಷಗಳ ಕಾಲ ರಾಜ್ಯಭಾರ ಮಾಡಿದ್ರು. ಅಂದ್ರೆ ನಾನೇನ್ ಹೇಳಿದೇನಪ್ಪ ಅಂದ್ರೆ, ಈ ರಾಹು ಇದೆ, ಕೇತು ಇದೆ, ಶನಿ ಇದೆ, ಕುಜ ಇದೆ ಇಂಥದ್ದೆಲ್ಲ ಹೇಳ್ತಾರಲ್ಲ, ಅದು ಎಲ್ಲರಿಗೂ ಕೆಟ್ಟದ್ದಲ್ಲ. ಕೆಲವರಿಗೆ ಅವರ ಜನ್ಮಕುಂಡಲಿಯನ್ನು ನೋಡಿ ನಾವು ಯಾರಿಗೆ ಕೆಟ್ಟದಿದೆ ಯಾರಿಗೆ ಶುಭ ಇದೆ ಅಂತಕ್ಕಂಥದ್ದು ತೀರ್ಮಾನ ಮಾಡಿ ಈ ದೇಶದಲ್ಲಿ ಒಳ್ಳೇದಾಗುತ್ತೆ, ಈ ದೇಶದಲ್ಲಿ ನಿಮಗೆ ಕೆಟ್ಟದಾಗುತ್ತೆ ಅಂತಕ್ಕಂಥದ್ದನ್ನ ನಾವು ಇಂಡಿಕೇಟ್ ಮಾಡ್ತೀವಿ.
ಈಗ ಮನುಷ್ಯನ ಜೀವನದಲ್ಲಿ ನನ್ನ ಪ್ರಕಾರ ಯಾವುದನ್ನು ನಾವು ಬದಲಾವಣೆ ಮಾಡೋಕ್ಕಾಗೋದಿಲ್ಲ. ಆದ್ರಿಂದ ನಾವು ಅಸ್ಟ್ರಾಲಜಿ ಅಸ್ಟ್ರಾಲಜರ್ಸ್ ಹತ್ರ ಅಥವಾ ಜ್ಯೋತಿಷ್ಯ ನಮ್ಮ ಹತ್ರ ಕೇಳಲಿಕ್ಕೆ ಬಂದಾಗ ನಾವು ಅವ್ರಿಗೆ ಏನಪ್ಪ ಇಂಡಿಕೇಟ್ ಮಾಡ್ತೀವಿ ಅಂದ್ರೆ, ನಿಮ್ಮ ಜೀವನದಲ್ಲಿ ಈ ಕಾಲಗಳು ಕೆಟ್ಟದಿದೆ, ಈ ಕಾಲದಲ್ಲಿ ನೀವು ಸ್ವಲ್ಪ ಕೇರ್ಫುಲ್ ಆಗಿರಿ. ಆರ್ಥಿಕವಾಗಿ ಆಗ್ಬೋದು, ಮಾನಸಿಕವಾಗಿ ಆಗ್ಬೋದು, ಅಥವಾ ಭೌತಿಕವಾಗಿ ಆಗ್ಬೋದು. We cannot change anything. ನಾವು ಏನನ್ನು ಬದಲಾವಣೆ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾವ್ಯಾವಾಗ ಕೆಟ್ಟ ಕಾಲ ಇದೆ, ಒಳ್ಳೆ ಕಾಲ ಇದೆ ಅಂತಕ್ಕಂಥದ್ದು ಮಾತ್ರ ನಾವು ಇಂಡಿಕೇಟ್ ಮಾಡ್ಬೋದು, ತೋರಿಸ್ಬೋದು. ಲೌಕಿಕ ಪ್ರಪಂಚದ ಪ್ರಪಂಚದಲ್ಲಿ ಎಲ್ಲರಿಗೂ ಕೂಡ ಒಂದು ರೀತಿ ದುಡ್ಡಿನ ವ್ಯಾಮೋಹ, ಹಣ ಮಾಡಬೇಕು, ಸಂಪತ್ತು ಮಾಡಬೇಕು, ಹಣ ಸಂಪತ್ತು ಆಸ್ತಿ, ದೊಡ್ಡ ದೊಡ್ಡ ಬಿಲ್ಡಿಂಗು, ಬಂಗ್ಲೋ, ಕಾರುಗಳು ಇದ್ರೆ ನಮಗೆ ಅಧಿಕಾರ, ಸ್ಟೇಟಸ್ಸು ಜೀವನದಲ್ಲಿ ಅಂತ. ಅದಕ್ಕೋಸ್ಕರ ಇದನ್ನು ಕೂಡ ಒಂಥರ ಕಮರ್ಷಿಯಲೈಸೇಷನ್ ಮಾಡಿಬಿಟ್ಟಿದ್ದಾರೆ. ವ್ಯಾಪಾರಿ ವ್ಯಾಪಾರೀಕರಣ ಆಗೋಗ್ಬಿಟ್ಟಿದೆ. ಇದರಿಂದ ಹಣ ಸಂಪಾದನೆ ಸಿಕ್ಕಾಬಟ್ಟೆ ಮಾಡ್ತಾ ಇದ್ದಾರೆ ಅನೇಕ ಜನ. ಈ ಪೂಜೆಗೆ ಇಪ್ಪತ್ತು ಸಾವಿರ, ಈ ಪೂಜೆಗೆ ಐವತ್ತು ಸಾವಿರ, ಈ ಪೂಜೆಗೆ ನಲ್ವತ್ತು ಸಾವಿರ, ಇದು ದೋಷ ನಿವಾರಣೆ ಮಾಡ್ಬಿಡ್ತೀವಿ, ನೀವು ತುಂಬಾ ಚೆನ್ನಾಗಿ ಆಗ್ಬಿಡ್ತೀರಾ ಅಂತ. ಈಗ ಉದಾಹರಣೆಗೆ ಬಹಳಷ್ಟು ಜನಕ್ಕೆ ಕುಜದೋಷ ಕುಜದೋಷ ಅಂತ ಹೇಳ್ತಾರೆ. ಕುಜದೋಷ ಅಂದ್ರೆ ಏನು ಅಂತಲೇ ಗೊತ್ತಿರೋದಿಲ್ಲ ಅವ್ರಿಗೆ. ಕುಜದೋಷ ಅಂದ್ರೆ ವಯಲೆಂಟ್ ಪರ್ಸನಾಲಿಟಿ ಅಂತ. ಹುಡುಗನಿಗೆ ಕುಜದೋಷ ಇದೆ, ಹುಡುಗಿಗೆ ಕುಜದೋಷ ಇದ್ರೆ ಅವರು ಅವರು ಇಬ್ರಿಗೂ ಅದೇ ತರ ಇರ್ತಕ್ಕಂಥವ್ರ ಜೊತೆ ಮದುವೆ ಮಾಡ್ಬೇಕು ಅಂತ ಹೇಳ್ತಾರೆ. ಈಗ ನಾನು ವೈಲೆಂಟ್ ಪರ್ಸನಾಲಿಟಿ, ಇಡೀ ಹೊಡಿ ಬಡಿ ಕಡಿ, ಹೆಂಡತಿಗೆ ಹಿಂಸೆ ಕೊಡ್ತಾನೆ ಅಂತಕ್ಕಂಥ ಆ ರೀತಿಯ ವ್ಯಕ್ತಿ ಅಂತ ನಾನು ಅಂದ್ಕೊಳ್ಳಿ. ಈಗ ನನ್ನ ಹೆಂಡತಿಗೂ ಕುಜದೋಷ ಇದ್ದಿದ್ದೆ ಆದ್ರೆ ಕುಜದೋಷ ಇರೋರು ಕುಜದೋಷದವ್ರ ಜೊತೆನೆ ಆಗ್ಬೇಕು ಅಂತ ಆಯಮ್ಮನ್ನು ನನಗೆ ಕಟ್ಟಿಗೆ ತಗೊಂಡು ಬಡಿಗೆ ತಗೊಂಡು ಬಡ್ದು ಬಿಡ್ತಾಳೆ. ಅರ್ಥ ಆಯ್ತಾ? ಇಬ್ರಿಗೂ ಕುಜದೋಷ ಇದ್ರೆ ಇಬ್ರು ಇಂಡಿಯಾ ಪಾಕಿಸ್ತಾನ ಇಬ್ರು, ನಾವು ಏನೋ ಪ್ರವೋಕ್ ಮಾಡೋದು, ಅವರು ಏನೋ ಪ್ರವೋಕ್ ಮಾಡೋದಾದ್ರೆ ವಾರ್ is ಇದು ಇನ್ಎವಿಟಬಲ್. ಅದು ವಾರಕ್ಕಂತ ಯುದ್ಧ ಅಂತಕ್ಕಂಥದ್ದು ಆಗಿ ಆಗುತ್ತೆ. ಆಮೇಲೆ ಯಾರೋ ಒಬ್ರು ಸರ್ವನಾಶ ಆಗೋಗ್ಬಿಡ್ತಾರೆ. ಅದೇ ರೀತಿ ಕುಜದೋಷ ಇದ್ದಾಗಲೂ ಅಷ್ಟೇ, ಆ ಕುಜದೋಷ ಇದ್ದಿದ್ದೇ ಆದ್ರೆ ನಾವೇನ್ ಮಾಡ್ಬೇಕು? ಒಬ್ಬ ಈಗ ಸಾಧಾರಣ ಹೇಳ್ತಾರೆ, ಸಾಧಾರಣ ಗಂಡ ಹೇಗಿರ್ತಾನೋ ಅದಕ್ಕೆ ಆಪೋಸಿಟ್ ಆಗಿ ಹೆಂಡತಿ ಇರ್ತಾಳೆ. ಈತ ಸ್ವಲ್ಪ ಸಿಟ್ಟಿನ ಸ್ವಭಾವ ಆದ್ರೆ ನೋಡಮ್ಮ ನೀನು ಸ್ವಲ್ಪ ಸೌಮ್ಯ ಸ್ವಭಾವದಿಂದ ಶಾಂತ ರೀತಿಯಿಂದಿದ್ದು ನೀನು ಅಡ್ಜಸ್ಟ್ ಆಗಬೇಕು ಅಂತಕ್ಕಂಥದ್ದು. ಇಬ್ರು ಫೈಟಿಂಗ್ ನೇಚರ್ ಇದ್ದಿದ್ದೆ ಆದ್ರೆ ಅದು it ends up in divorce. ಅದಕ್ಕೋಸ್ಕರ ನಾವೇನ್ ಹೇಳ್ತೀವಿ, ಒಬ್ಬ ಮನುಷ್ಯನಲ್ಲಿ ಯಾವುದೋ ಒಂದು ದೋಷ ಇದ್ದಿದ್ದೆ ಆದ್ರೆ ಈ ರೀತಿಯ ದೋಷ ಇದೆ ಆತನಲ್ಲಿ, ಆದ್ರಿಂದ ಸುಖ ವಿವಾಹ ಯೋಗ ಇರ್ತಕ್ಕಂಥ ಒಂದು ಹುಡುಗಿ ಜೊತೆ ಮಾಡ್ಕೊಂಡಿದ್ದೆ ಆದ್ರೆ ಹೆಚ್ಚಿನ ಭಾಗ ಅಡ್ಜಸ್ಟ್ಮೆಂಟ್ ಆಗ್ಲಿಕ್ಕೆ ಸಾಧ್ಯತೆ ಇದೆ. ಅಕಸ್ಮಾತ್ ದೋಷಗಳು ತುಂಬಾ ದೋಷ ಇರ್ತಕ್ಕಂಥದ್ದು, ದೆಸೆ ಚೆನ್ನಾಗಿಲ್ದೇ ಇರ್ತಕ್ಕಂಥದ್ದು, ಅಂಥ ವ್ಯಕ್ತಿಗಳ ಜೊತೆ ನಾವು ವಿವಾಹವನ್ನು ಮಾಡ್ಕೊಂಡಿದ್ದೆ ಆದ್ರೆ ಅದು ಡೈವೋರ್ಸ್ ಆಗೇ ಆಗತ್ತೆ. ಅದಕ್ಕೋಸ್ಕರ ಅದನ್ನ ನೋಡಿ ಮ್ಯಾಚಿಂಗ್ ಆಗುತ್ತೋ ಇಲ್ಲ ಈ ಹುಡುಗ ಹುಡುಗಿಗೆ ಅಂತಕ್ಕಂಥದ್ದು ನೋಡಿ ನಾವು ಅವ್ರನ್ನ ಇಂಡಿಕೇಟ್ ಮಾಡ್ತೀವಿ. ಅನೇಕ ಜನ ಏನ್ ಮಾಡ್ತಾರೆ, ಮದುವೆ ಆದ ನಂತರ ಈಗ ನಮ್ಮ ಮಾವನ ಮಗಳನ್ನೇ ನಾನು ಮದುವೆ ಆಗ್ಬಿಟ್ಟೆ, ನಮ್ಮ ನೆಂಟ್ರಿಸ್ಟಲ್ಲೇ ಮದುವೆ ಆದೆ, ಬೆಳಗ್ಗೆ ಅಂತ ಇದು ನಮ್ಮೂರ್ನ ನಮ್ಮೂರಿನ ಹುಡುಗಿನೇ ಯಾಕೆ, ನಾವು ಮೊದಲಿಂದ ಹುಟ್ಟಿದಾಗ್ನಿಂದ ನಾವು ಆ ಹುಡುಗಿಯನ್ನ ನೋಡಿದೀವಿ, ಆದ್ರಿಂದ ಹುಡುಗಿ ಚೆನ್ನಾಗಿದ್ದಾಳೆ, ಚೆನ್ನಾಗಿ ಮಾತಾಡ್ತಾಳೆ, ಓದಿದಾಳೆ, ಈ ಯಾವುದೇದೋ ಕಾರಣಗಳಿಂದ ಅಥವಾ ಅವ್ರಿಗೆ ಆಸ್ತಿ ಇದೆ, ಅಂತಸ್ತಿದೆ, ಯಾವುದೇ ಕಾರಣಗಳಿಂದ ನಾವು ಮದುವೆ ಆಗ್ಬಿಡ್ತೀವಿ. ಆಮೇಲೆ ಎರಡು ಮೂರು ವರ್ಷ ಆದ ನಂತರ ಅವರಲ್ಲಿ ಹೊಂದಾಣಿಕೆ ಸಾಧ್ಯವಾಗ್ತಿದ್ದಾಗ ನಮ್ಮ ಹತ್ರ ಬಂದು ಜಾತಕ ತೋರಿಸ್ತಾರೆ. ಸರ್ ನೋಡಿ ಸರ್, ಮೂರು ವರ್ಷ ಆಯ್ತು ಮದುವೆ ಆಗಿ, ಐದು ವರ್ಷ ಆಯ್ತು ಮದುವೆ ಆಗಿ, ನಮ್ಮಲ್ಲಿ ಹೊಂದಾಣಿಕೆನೇ ಇಲ್ಲ, ಸಾಮರಸ್ಯನೇ ಇಲ್ಲ, ಆದ್ರಿಂದ ಏನಾರ ಇದಕ್ಕೆ ದೋಷ ನಿವಾರಣೆ ಮಾಡ್ತೀರಾ, ಏನಾರ ಪೂಜೆ ಪುನಸ್ಕಾರ ಇದ್ರೆ ಹೇಳಿ ಅಂತ ಎಷ್ಟೋ ಜನ ಬಂದು ಕೇಳ್ತಾರೆ. ನಾನು ಅದಕ್ಕೋಸ್ಕರ ಹೇಳ್ತೀನಿ, ಮದುವೆಗಿನ್ನ ಮುಂಚೆ ನೀವು ಬಂದಿದ್ದೆ ಆದರೆ ನಾವು ಸಜೆಸ್ಟ್ ಮಾಡ್ಬೋದಾಗಿತ್ತು. ಸಜೆಸ್ಟ್ ಅಂದ್ರೆ ಏನು, ಇದು ಹೊಂದಾಣಿಕೆ ಆಗ್ತಕ್ಕಂಥ ಹುಡುಗಿಯನ್ನ ಹುಡುಗನನ್ನ ನಾವು ಪ್ರಪೋಸ್ ಮಾಡ್ಬೋದಾಗಿತ್ತು, ಸಲಹೆ ಕೊಡ್ಬೋದಾಗಿತ್ತು. ಈಗ ಕಾಲ ಮಿಂಚಿಬಿಟ್ಟಿದೆ, ಇದನ್ನ ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಮ್ಯಾಕ್ಸಿಮಮ್ ಏನ್ ಮಾಡ್ಬೋದು, ನೀವು ಡೈವೋರ್ಸ್ ತಗೊಂಡು ಬೇರೆಯವ್ರನ್ನ ಮದುವೆ ಆಗಿ. ಆವಾಗಲೂ ಅಷ್ಟೇ ಸುಖ ವಿವಾಹ ಯೋಗ ಇರ್ತಕ್ಕಂಥ ನಿಮ್ಮ ಜೀವನ ಸಂಗಾತಿಯನ್ನ ನೀವು ಆರಿಸ್ಕೊಳ್ಬೇಕು ಅಷ್ಟೇ. ದೋಷಗಳನ್ನ ನಿವಾರಣೆ ಮಾಡ್ಲಿಕ್ಕೆ ಆಗೋದಿಲ್ಲ ಯಾರ ಕೈಲೂ. ಇದು ಆರ್ಥಿಕವಾಗಿ ಅಥವಾ ದುಡ್ಡಿನ ಕಾರಣದಿಂದ ದುಡ್ಡಿನ ವ್ಯಾಮೋಹ, ಸಂಪತ್ತು, ಸಿರಿ ಸಂಪತ್ತು ಜಾಸ್ತಿ ಮಾಡ್ಕೊಳ್ಬೇಕು, ಸಮಾಜದಲ್ಲಿ ನಮಗೆ ಮನ್ನಣೆ ಕಡಿಮೆ ಇದು ಸಿಗಬೇಕು, ನಾನು ದೊಡ್ಡ ಮನುಷ್ಯ ಅಂತ ಅನ್ಸ್ಕೊಂಡ್ರೆ ಮಾತ್ರ ನನಗೆ ಸಮಾಜದಲ್ಲಿ ಮನ್ನಣೆ ಸಿಗುತ್ತೆ ಅನ್ನೋ ಒಂದು ಕಾರಣದಿಂದ ಎಲ್ಲಾ ಪ್ರೊಫೆಷನ್ಗಳಲ್ಲೂ ಕೂಡ ಅಥವಾ ಹೆಚ್ಚಿನ ಪ್ರೊಫೆಷನ್ಗಳು ಪ್ರೊಫೆಷನ್ಗಳಲ್ಲಿ ವೃತ್ತಿಗಳಲ್ಲಿ ದುಡ್ಡು ಮಾಡ್ತಕ್ಕಂಥ ಒಂದು ಇದು ಅಭ್ಯಾಸ ಆಗ್ಬಿಟ್ಟಿದೆ, ಅದೇ ಒಂದು ಗುಣ. ಅದಕ್ಕೋಸ್ಕರ ಇದು ಎಲ್ಲದಕ್ಕೂ ನಾವು ಪರಿಹಾರ ಮಾಡ್ತೀವಿ, ಎಲ್ಲದಕ್ಕೂ ಪರಿ ಪರಿಹಾರ ಮಾಡ್ತೀವಿ ಅಂತ ಅಂತಾರೆ. ಆದ್ರಿಂದ ಅದರಿಂದ ಸಮಾಜಕ್ಕೆ ತೊಂದರೆನೇ ಹೊರತು ಜನಗಳಿಗೆ ಪ್ರಾಬ್ಲಮ್ ಸಾಲ್ವ್ ಆಗೋದಿಲ್ಲ, ಸುಮ್ಮನೆ ದುಡ್ಡು ಕಳ್ಕೊಳ್ತಾರೆ. ನಾವೇನ್ ಮಾಡ್ತೀವಿ ಅಂತಂದ್ರೆ, ಈಗ ಉದಾಹರಣೆಗೆ ಯಾವುದೋ ಒಂದು ಟೈಮ್ನಲ್ಲಿ ಇವತ್ತು ಯಾವುದೋ ಒಂದು ಮಗು ಹುಟ್ಟಿದೆ ಅಂತ ತಿಳ್ಕೊಳ್ಳಿ. ಇವತ್ತಿನ ನಾಲ್ಕನೇ ತಾರೀಕು ಈ ಯಾವುದೋ ಒಂದು ತಿಂಗಳು, ನವೆಂಬರ್ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು. ಆದ್ರೆ ನಾವು ಹಿಂದಿನ ಒಂಬತ್ತು ತಿಂಗಳಿಂದಲೂ ಕ್ಯಾಲ್ಕುಲೇಟ್ ಮಾಡ್ತೀವಿ. ಜನ್ಮ ಕುಂಡಲಿ ಹಾಕ್ತಕ್ಕಂಥದ್ದು ಇವತ್ತಿಂದ. ಆದ್ರೆ ಯಾವುದೋ ಒಂದು ದೆಸೆ ನಡೀತಾ ಇರುತ್ತೆ. ಈಗ ಶನಿ ದೆಸೆ, ಶನಿ ದೆಸೆ ಅಂತಕ್ಕಂಥದ್ದು ಹತ್ತೊಂಬತ್ತು ವರ್ಷ ಇರುತ್ತೆ. ಆ ಶನಿ ದೆಸೆ ಲಾಸ್ಟ್ ಎರಡು ವರ್ಷ ಇದ್ದಾಗ ಹುಟ್ಟಿದ್ದಾರೆ ಅಂತ ತಿಳ್ಕೊಳ್ಳಿ. ನಾವೇನ್ ಮಾಡ್ತೀವಿ, ಈ ಡೇಟಿಂದ ಇನ್ನೂ ಒಂಬತ್ತು ತಿಂಗಳಿಗೆ ಹಿಂದಕ್ಕೆ ಹೋಗ್ತೀವಿ. ಆ ಹಿಂದಕ್ಕೆ ಹೋಗ್ಬಿಟ್ಟು ಆ ದೆಸೆ ಚೆನ್ನಾಗಿಲ್ಲ ಅಂದ್ರೆ ಆ ತಾಯಿಗೆ ಆಗ್ಲೇ ಆ ಗರ್ಭ ಧರಿಸಿದ ಕ್ಷಣದಿಂದಲೇ ಏನೇನೋ ತೊಂದರೆ ಆಗ್ತಾ ಇರುತ್ತೆ. ಆರೋಗ್ಯದ ವಿಚಾರದಲ್ಲಿ ತೊಂದರೆ, ತಂದೆಗೆ ಅಂದ್ರೆ ಉಡ್ಬಿ ಫಾದರ್ಗೆ, ಅವರ ಯಜಮಾನರಿಗೆ ಆರ್ಥಿಕವಾಗಿ ಸಮಸ್ಯೆಗಳೆಲ್ಲ ಬರ್ತಾ ಇರುತ್ತೆ, ಈ ತರ ಎಲ್ಲ ಆಗ್ತಾ ಇರುತ್ತೆ. ಇಲ್ಲ ಆ ಮಗು ಇದು ಯಾವಾಗ ಫಾರ್ಮೇಶನ್ ಆಗುತ್ತೆ, ಆ ಝೈಗೋಟ್ ಫಾರ್ಮೇಶನ್ ಆಗುತ್ತೆ ತಾಯಿಯ ಗರ್ಭದಲ್ಲಿ, ಆ ದೆಸೆ ಚೆನ್ನಾಗಿತ್ತು ಅಂತಂದಿದ್ದೆ ಆದ್ರೆ ತಂದೆಗೆ ಆರ್ಥಿಕವಾಗಿ ಅನುಕೂಲ ಆಗುತ್ತೆ, ಮನೆಯಲ್ಲಿ ಏನೇನೋ ಒಳ್ಳೇದು. ಆದ್ರೆ ಒಂಬತ್ತು ತಿಂಗಳು ಹಿಂದಿನಿಂದ ನಾವು ಈ ಏನು ಪ್ರಿಡಿಕ್ಷನ್ಸ್ ಅನ್ನ ಕೊಡ್ತೀವಿ. ಡೇಟ್ ಹುಟ್ಟಿರ್ತಕ್ಕಂಥದ್ದು ಅವತ್ತೇನೆ, ಆದ್ರೆ ಒಳ್ಳೇದು ಕೆಟ್ಟದು ಎಲ್ಲ ಶುರು ಆಗಿರ್ತಕ್ಕಂಥದ್ದು ಯಾವಾಗ, ಒಂಬತ್ತು ತಿಂಗಳ ಹಿಂದಿನಿಂದಲೇ ಸ್ಟಾರ್ಟ್ ಆಗಿರುತ್ತೆ. ಏನು ಆ ಥರ ಏನಿಲ್ಲ ಸರ್, ಒಳ್ಳೆ ಶುಭ ಕಾರ್ಯವನ್ನು ಮಾಡಲಿಕ್ಕೆ ಯಾವ ಕಾಲನಾದ್ರೂ ಒಳ್ಳೇದು. ಈಗ ಉದಾಹರಣೆಗೆ ಈಗ ರಾಹು ಕಾಲ ಇದೆ ಅಂತ ತಿಳ್ಕೊಳ್ಳಿ, ನನಗೂ ನಿಮಗೂ ಆಕ್ಸಿಡೆಂಟ್ ಆಗಿಬಿಡುತ್ತೆ ರಸ್ತೆನಲ್ಲಿ ಸ್ಕೂಟ್ರು. ಈಗ ಎಲ್ಲ ನಮ್ಮ ಸ್ನೇಹಿತರೆಲ್ಲ ಹೇಳ್ತಾರೆ ಅವ್ರಿಗೆ ಆಕ್ಸಿಡೆಂಟ್ ಆಗ್ಬಿಟ್ಟಿದ್ಯಪ್ಪ ಆಸ್ಪತ್ರೆಗೆ ಸೇರ್ಸೋಣ ಅಂತ. ನಾನು ಹೇಳ್ತೀನಿ, ಅಥವಾ ಇನ್ಯಾರೋ ಹೇಳ್ತಾರೆ ಈಗ ರಾಹು ಕಾಲ ರೀ ಬೇಡ ರೀ ಅವ್ರನ್ನ ಇದು ಸೇರ್ಸೋದು ಬೇಡ ಅಂದ್ರೆ ಅವ್ರು ಸತ್ತೋಗ್ಬಿಡ್ತಾರೆ. ಅರ್ಥ ಆಯ್ತಾ? ಈಗ ಯಾರೋ ಬಡವರು ನಿಮ್ಮ ಮನೆ ಹತ್ರ ಬಂದು ಭಿಕ್ಷೆ ಕೇಳ್ತಾರೆ, ನೀವು ನಾಲ್ಕು ಜನಕ್ಕೆ ಒಳ್ಳೇದು ಮಾಡ್ಬೇಕು ಅಂತಿದ್ದೀರಿ ಇರ್ತೀರಾ. ಈಗ ಹಸಿದಂತ ಒಬ್ಬ ವ್ಯಕ್ತಿ ನಿಮ್ಮ ಮನೆಗೆ ಬಂದಿರ್ತಾನೆ, ನಿಮಗೆ ಕೊಡಬೇಕು ಅಂತಲೂ ಆಸೆ. ಯಾರೋ ನಮ್ಮ ಸ್ನೇಹಿತರು ಹೇಳ್ತಾರೆ, ಅಥವಾ ಜ್ಯೋತಿಷ್ಯದಲ್ಲಿ ಅದು ಸರಿಯಾಗಿ ತಿಳುವಳಿ ತಿಳುವಳಿಕೆ ಇಲ್ಲದಲೇ ಇರ್ತಕ್ಕಂಥದ್ದು, ಏ ಯಮಗಂಡ ಕಾಲ ರೀ ಈಗ ಕೊಡ್ಬೇಡ್ರಿ ಅವ್ರಿಗೆ, ಆ ರಾಹುಕಾಲ ರೀ ಈಗ ಕೊಡ್ಬೇಡ್ರಿ ಅಂದ್ರೆ ಅದಕ್ಕೆ ಏನಾರು ಅರ್ಥ ಇದೆಯಾ? ಒಳ್ಳೆ ಕೆಲಸ ಮಾಡ್ಲಿಕ್ಕೆ there is no time, ಎಲ್ಲ ಕಾಲನೂ ಒಳ್ಳೇದೆ. ಮೂವ್ಮೆಂಟ್ ಆಫ್ the planets ಇರುತ್ತಲ್ಲ ಕೆಲವು, ಅದೇ ರಾಹುಕಾಲ ಗುಳಿಕಾಲ ಅಂದ್ರೆ ಈ ಸೂರ್ಯನನ್ನ ಏನು ಕವರ್ ಮಾಡ್ತಕ್ಕಂಥ ಕಾಲಗಳು. ಆದ್ರಿಂದ ಬೆಳಕು ಅವಾಗ ಸ್ವಲ್ಪ ಕಮ್ಮಿ ಇರುತ್ತೆ. ಅದನ್ನ ರಾಹುಕಾಲ, ಗುಳಿಕಾಲ. ಗುಳಿಕ ಕಾಲ ಅಂದ್ರೆ ಬಿಟ್ಟಂತ ಕಾಲ. ಯಮಗಂಡ ಕಾಲ ಅಂದ್ರೆ ಸ್ವಲ್ಪ ಈ ಪ್ರೆಷರು, ಯಾರು ಈ ಗ್ರಹಗಳ ರಾಹುಕೇತುಗಳ ಗ್ರಹ ಇದು ಪ್ರೆಷರು ಸೂರ್ಯನ ಮೇಲೆ ಅಥವಾ ಚಂದ್ರನ ಮೇಲೆ ಜಾಸ್ತಿ ಇರುತ್ತೆ. ಹಾಗಾಗಿ ಬೆಳಕು ಎಲ್ಲ ಕಮ್ಮಿ ಇರುತ್ತೆ. ಆ ಟೈಮ್ನಲ್ಲಿ ಮಾಡೋದು ಬೇಡ. ಈಗ ಅಮಾವಾಸ್ಯೆ ಹುಣ್ಣಿಮೆ ಅಂತ ಹೇಳ್ತಾರಲ್ಲ, ಹುಣ್ಣಿಮೆಯಲ್ಲಿ ಸ್ವಲ್ಪ ಬೆಳಕು ಜಾಸ್ತಿ ಇರುತ್ತೆ, ಅಮಾವಾಸ್ಯೆ ಟೈಮ್ನಲ್ಲಿ ಬೆಳಕು ಸ್ವಲ್ಪ ಕಮ್ಮಿ ಇರುತ್ತೆ. ಹಾಗಾಗಿ ಅದು ಇದು ಒಳ್ಳೇದಲ್ಲ, ಇದು ಒಳ್ಳೇದು, ಈ ಥರ ಎಲ್ಲ ಬಂದ್ಬಿಟ್ಟಿದೆ. ಒಳ್ಳೇದು ಮಾಡಲಿಕ್ಕೆ ಯಾವುದು ಕೆಟ್ಟದ ಕಾಲನೇ ಇಲ್ಲ ಅಂತ. ಈಗ ಒಂದು ಯಾವುದೇ ಒಂದು ಸಮಾಜದಲ್ಲಿ ಎಷ್ಟು ಜನ ಶ್ರೀಮಂತರಿರ್ತಾರೆ, ಎಷ್ಟು ಜನ ಬುದ್ಧಿವಂತರಿರ್ತಾರೆ, ನೂರಕ್ಕೆ ಒಂದು ಹದಿನೈದು ಇಪ್ಪತ್ತು ಪರ್ಸೆಂಟು ಶ್ರೀಮಂತರಿರ್ಬೋದು ಅಥವಾ ಮಿಡ್ಲ್ ಕ್ಲಾಸ್ಗಿಂತ ಅಬೋವ್ ಇರ್ಬೋದು. ಇನ್ನು ಉಳಿದ ಎಂಬತ್ತು ಪರ್ಸೆಂಟು ಜನ ಎಲ್ಲ ಅವರು ಮಿಡ್ಲ್ ಕ್ಲಾಸ್ನವರು ಅಥವಾ ಲೋಯರ್ ಮಿಡ್ಲ್ ಕ್ಲಾಸು, ಪೂರ್ ಇದು ಬಡತನದಲ್ಲಿ ಇರ್ತಕ್ಕಂಥ ಜನನೇ ಜಾಸ್ತಿ ಇರ್ತಾರೆ. ಅರವತ್ತೈದು ಪರ್ಸೆಂಟ್ ಬರೀ ಬಡತನದಲ್ಲೇ ಇರ್ತಾರೆ. ಹಾಗೆ ಯಾವುದೇ ಒಂದು ಸಮಾಜವನ್ನು ತಗೊಂಡಿದ್ದೆ ಆದರೆ ಬುದ್ಧಿವಂತರು ಎಷ್ಟು ಜನ ಇರ್ತಾರೆ? ನೂರಕ್ಕೊಂದು ಹದಿನೈದು ಪರ್ಸೆಂಟು ಒಳ್ಳೆಯವರು ಬುದ್ಧಿವಂತರು ಇರ್ಬೋದು, ಇನ್ನೊಂದು ಹದಿನೈದು ಇಪ್ಪತ್ತು ಇಪ್ಪತ್ತು ಮೂವತ್ತು ಪರ್ಸೆಂಟು ಆವರೇಜ್ ಇರ್ಬೋದು, ಇನ್ನು ಒಂದು ಐವತ್ತು ಪರ್ಸೆಂಟು ಎಲ್ಲ ಕೆಳವರ್ಗದವರು ಅಥವಾ ತುಂಬ ಡಲ್ ಇರ್ತಕ್ಕಂಥವ್ರು ಇರ್ತಾರೆ. ಅದೇ ರೀತಿ ಈ ಮನುಷ್ಯನ ಜೀವನವನ್ನು ಓವರ್ ಆಲ್ ನಾನು ಒಂದು ಸುಮಾರು ಒಂದು ಮೂವತ್ತು ಸಾವಿರ ಜಾತಕವನ್ನು ನೋಡಿದ್ದೀನಿ. ಮೂವತ್ತು ಸಾವಿರ ಜಾತಕದಲ್ಲಿ ನನಗೆ ಅನ್ಸಿದ್ದೇನಪ್ಪ ಅಂದರೆ ನೂರಕ್ಕೆ ಎಂಬತ್ತೈದು ಪರ್ಸೆಂಟಿನ ಪರ್ಸೆಂಟಷ್ಟು ಜನಗಳು ಎಲ್ಲ ರೀತಿಯ ಸಮಸ್ಯೆಗಳಿಂದ ಬಾಳ್ತಾ ಇರ್ತಾರೆ. ಆದ್ರಿಂದ ಎಲ್ಲೋ ಒಂದು ಹದಿನೈದು ಪರ್ಸೆಂಟ್ ಜನ, ಅದರಲ್ಲಿ ಒಂದು ಐದು ಪರ್ಸೆಂಟ್ ಜನ ತುಂಬ ಶ್ರೀಮಂತರು, ಒಂದು ಐದು ಪರ್ಸೆಂಟ್ ಜನ ಅಬವ್ ಅವರೇಜ್ ಅಥವಾ ಸೂಪರ್ ಅವರೇಜ್ ಬುದ್ಧಿ ವಿಚಾರಗಳಲ್ಲಿ. ಹಾಗಾಗಿ ಹೆಚ್ಚಿನ ಜನ ಎಲ್ಲ ಬಡತನದಲ್ಲೇ ಇರ್ತಾರೆ. ಅದರಿಂದ ಎಲ್ಲರಿಗೂ ಎಲ್ಲ ರೀತಿಯ ಸಮಸ್ಯೆಗಳು ಇದ್ದೇ ಇರುತ್ತೆ. ಏನಪ್ಪಾ ಅಂದ್ರೆ ಬೇರೆ ಬೇರೆ ಟೈಮ್ನಲ್ಲಿ ಕೆಲವರಿಗೆ ಸಮಸ್ಯೆಗಳು ಬರುತ್ತೆ. ಕೆಲವರಿಗೆ ಚಿಕನ್ನಲ್ಲೇ ಬರುತ್ತೆ, ಕೆಲವರಿಗೆ ಜೀವನದ ಮಧ್ಯಭಾಗದಲ್ಲಿ ಬರುತ್ತೆ, ಇನ್ನು ಕೆಲವರಿಗೆ ಜೀವನದ ಕೊನೆಯ ಭಾಗದಲ್ಲಿ ಬರುತ್ತೆ. ಈ ಥರ ಎಲ್ಲ ಇರುತ್ತೆ.